nithyananda ಮತ್ತೊಮ್ಮೆ ಸ್ವಾಗತ ನಮ್ಮ ಈ ಕಲ್ಪತರು ಸೀರೀಸ್ಗೆ. ನನ್ನ ಹೆಸರು ಮಾನಿತ್ಯ ಶಾಂತಾನಂದ swami. ಕಳೆದ 2-3 ದಿನ ನಾವು ಮಾತಾಡ್ತಾ ಇದ್ವಿ ಹೇಗೆ ಒಂದು ಸಕ್ಸಸ್ಫುಲ್ business ಮೆನ್ ಆಗೋದು ಅಂತ ಹೇಳೋ ಬಗ್ಗೆ, ಹೇಗೆ 4 ಶಕ್ತಿಗಳನ್ನು ಉಪಯೋಗಿಸಿ ನೀವು ಸಕ್ಸಸ್ಫುಲ್ business ಮಾಡ್ಕೋಬಹುದು ಹೇಳೋ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಹೇಗೆ integrity, authenticity, responsibility and enriching ಅಂದರೆ ಸಮಗ್ರತೆ, ಶ್ರದ್ಧೆ, ಜವಾಬ್ದಾರಿ ಹಾಗೂ ಸಮೃದ್ಧಗೊಳಿಸುವ ಜೀವನದಿಂದ ನಾವು ಜೀವನವನ್ನ ಬಾಳಿದ್ರೆ ನಾವು ಖಂಡಿತವಾಗಿಯೂ ಏನೇ business ಇರಲಿ, ಏನೇ ಕೆಲಸ ಇರಲಿ, ಜಾಬೇ ಆಗಿರಲಿ, ಬಿಸ್ನೆಸ್ಸೇ ಆಗಿರಲಿ, ಪರ್ಸನಲ್ ಲೈಫೇ ಆಗಿರಲಿ, ಸ್ಟೂಡೆಂಟ್ ಲೈಫ್ನಲ್ಲೇ ಆಗಿರಲಿ, ಏನೇ ಲೈಫೇ ಆಗಿರಲಿ, ನಾವು ಅದಲ್ಲಿ ಸಕ್ಸಸ್ಫುಲ್ ಆಗ್ತೀವಿ ಹೇಳೋ ಬಗ್ಗೆ. ಸೊ ಕಳೆದ 3 ವಿಡಿಯೋಗಳಲ್ಲಿ ನಾನು 2 ವಿಡಿಯೋಗಳಲ್ಲಿ ನಾನು ಸಮಗ್ರತೆ ಹಾಗೂ ಶ್ರದ್ಧೆ ಹಾಗೂ ಜವಾಬ್ದಾರಿಯ ವಿಷಯನೂ ಮಾತಾಡಿದ್ದೀನಿ. ಇವತ್ತಿನ ದಿನ ನಾವು enriching ಅಂದರೆ ಸಮೃದ್ಧಗೊಳಿಸುವ ಜೀವನ ಬಾಳಿದ್ರೆ ಹೇಗೆ ನಾವು ಬಿಸ್ನೆಸ್ನಲ್ಲಿಯೋ ಅಥವಾ ಲೈಫ್ನಲ್ಲಿ ಸಕ್ಸಸ್ಫುಲ್ ಆಗ್ಬೋದು ಹೇಳೋ ಬಗ್ಗೆ ಮಾತಾಡೋಣ. ಸೊ ಸಮೃದ್ಧಗೊಳಿಸುವ ಜೀವನ ಅಂದರೆ ಏನು? ಸೊ ಸಮೃದ್ಧಗೊಳಿಸೋದು ಅಂದರೆ ಕಾಂಟೆಕ್ಸ್ಟ್ ಆಫ್ ಡೂಯಿಂಗ್ ಥಿಂಗ್ಸ್. ಸ್ವಾಮೀಜಿಯವರು ಬಹಳ ಮುಖ್ಯವಾಗಿ ನಮ್ಗೆಲ್ರಿಗೂ ಏನು ಕಲಿಸೋದು ಅಂತ ಹೇಳಿದ್ರೆ, ನೀವು ಏನೇ ಕೆಲಸ ಮಾಡ್ತಾಯಿದ್ರು ಅದರ ಉದ್ದೇಶ ಏನು, ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಯಾವ ದೃಷ್ಟಿಯಿಂದ ಮಾಡ್ತಾ ಇದ್ದೀರಾ, ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಅದನ್ನ ನೆನ್ಪಿಟ್ಕೊಂಡು ಕೆಲಸವನ್ನ ಮಾಡಿ ಅಂತ ಹೇಳ್ತಾರೆ. ಉದಾಹರಣೆಗೆ ಒಬ್ರು ನನಗೆ ಒಂದು ಪ್ರಶ್ನೆ ಕೇಳಿದ್ರು, TV ಶೋನಲ್ಲಿ, ಲೈವ್ TV ಶೋನಲ್ಲಿ ಒಂದು ಪ್ರಶ್ನೆ ಕೇಳಿದ್ರು. ನನಗೆ ನಾನು ಮಾಡುವ job ಬಹಳ ಬೋರ್ ಆಗ್ತಾ ಇದೆ, ನನಗೆ ಜೀವನನೇ ಬೋರ್ ಅನ್ಸ್ಬಿಟ್ಟಿದೆ, ಬೇಜಾರಾಗ್ಬಿಟ್ಟಿದೆ, ಕೆಲ್ಸನೇ ಬೇಡ ಅನ್ಸ್ಬಿಟ್ಟಿದೆ, ಕೆಲಸ ಬಿಟ್ಬಿಟ್ಟು ಮನೇಲಿ ಕೂತ್ಕೊಳ್ಳೋಣ ಅನ್ಸ್ತಾ ಇದೆ ಅಂತ ಹೇಳಿದ್ರು. ಪ್ರಶ್ನೆ ಕೇಳಿದ್ರು, ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಕೇಳಿದ್ರು. ಸೊ ನಾನು ಏನ್ ಕೆಲಸ ಮಾಡ್ತಾ ಇದ್ದೀರಪ್ಪ ಅಂತ ನಾನು ಅವ್ರ ಹತ್ರ ಕೇಳಿದೆ. ಅವಾಗ ಅವ್ರು ಹೇಳಿದ್ರು, ನಾನು ಈ ಹಾಸ್ಪಿಟಲ್ನಲ್ಲಿ ಈ ಸರ್ಜರಿ ಮಾಡುವಾಗ ಇದು ಮಾಡ್ತಾರಲ್ವಾ, ಹೊಲಿತಾರಲ್ವಾ, ಕಟ್ ಮಾಡಿದ್ಮೇಲೆ ಹೊಲಿತಾರಲ್ವಾ, ಆ ಹೊಲಿಯುವ ಥ್ರೆಡ್, ಆ ಥ್ರೆಡ್ ಮಾಡುವ ಕೆಲಸ ನಂದು, ಅದೇ ನಂದು business ಅಂತ ಹೇಳಿದ್ರು. ಆದ್ರೆ ಬಹಳ ಬೋರ್ ಆಗ್ಬಿಟ್ಟಿದೆ, ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಾನೆ ಗೊತ್ತಿಲ್ಲ, ಬೋರ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಸೊ ಈ ಪ್ರಶ್ನೆಗೆ ಇದೇ ಉತ್ತರ. ನಾವು ಯಾವಾಗ ಕಾಂಟೆಕ್ಸ್ಟ್ ಮರ್ತ್ ಬಿಡ್ತೀವೋ, ಯಾತಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ, ಯಾರಿಗೋಸ್ಕರ ಮಾಡ್ತಾ ಇದ್ದೀನಿ, ಏನು ಉದ್ದೇಶ, ಪರ್ಪಸ್ ಏನು ಹೇಳುವ ಬಗ್ಗೆ ನಾವು ಮರ್ತ್ ಬಿಡುವಾಗ ಜೀವನ ಬೋರ್ ಆಗ್ಬಿಡತ್ತೆ. ಎಷ್ಟು ದಿನ ಅಂತ ನೀವು business ಅನ್ನ ಒಂದು business ತರ ನಡೆಸ್ತೀರಾ? ಇಲ್ಲ, ನನಗೆ ಬೇಕಾದಷ್ಟು ದುಡ್ಡು ಮಾಡಬೇಕು ಅಂತ ಹೇಳ್ಕೊಂಡೇ ನೀವು ಬಾಳಿದ್ರೆ, ದುಡ್ಡು ಮಾಡಿ ಪರವಾಗಿಲ್ಲ, ದುಡ್ಡು ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ. ಬಟ್ ನೀವು ಏನೇ ಕೆಲಸ ಮಾಡ್ತಾ ಇದ್ರು ಅದರಿಂದ ಆ ನಿಮ್ಮ ಜೊತೆ business ಮಾಡುವವರಿಗೆ ಒಳ್ಳೇದಾಗುವ ಹಾಗೆ ಮೋಸ ಮಾಡ್ದೇನೆ ಸಮಗ್ರತೆ, ಶ್ರದ್ಧೆ, ಜವಾಬ್ದಾರಿ ತಗೊಂಡು ನೀವು ನಿಮ್ಮ ಕೆಲಸಗಳನ್ನ ಮಾಡುವಾಗ ಅದರ ಜೊತೆ ಈ ಸಮೃದ್ಧಗೊಳಿಸುವ ಕ್ವಾಲಿಟಿಯನ್ನು ಆ್ಯಡ್ ಮಾಡುವಾಗ success ಗ್ಯಾರಂಟೀಡ್. ಅದಲ್ಲದೆ ನಿಮಗೂ ಜೀವನದಲ್ಲಿ ತೃಪ್ತಿ ಇರತ್ತೆ. ಇಲ್ಲಾಂದ್ರೆ business ಸಕ್ಸಸ್ಫುಲ್ ಆಗ್ತೀರಾ, ನೀವು business ಸಕ್ಸಸ್ಫುಲ್ ಆಗಿ ಕೋಟ್ಯಾಧೀಶರ ಆಗ್ತೀರಾ, ಬಟ್ ಮನಸ್ಸಿನೊಳಗಡೆ ಒಂದು ಒಳಗಡೆ ನೆಲೆಯಲ್ಲಿ ನೆಮ್ಮದಿ ಇರೋದಿಲ್ಲ. ನೆಮ್ಮದಿ, ಸುಖ, ಶಾಂತಿ ನೀವು ಸಿಗ್ಬೇಕು ಅಂತ ಅನ್ಕೊಂಡು ಇಷ್ಟೆಲ್ಲ ಮಾಡಿರ್ತೀರಾ, ಬಟ್ ಅದರಿಂದಾಗಿ ನೀವು ಅನ್ಕೊಂಡಿರುವ ನೆಮ್ಮದಿ, ಸುಖ, ಶಾಂತಿ ಯಾವುದು ಸಿಕ್ಕಿರೋದಿಲ್ಲ. ನೀವು ಯಾಕೆ ನನಗೆ ನಾನು ಅನ್ಕೊಂಡಿದ್ದಷ್ಟು ಖುಷಿ ಸಿಗ್ಲಿಲ್ಲ, ಆನಂದ ಸಿಗ್ಲಿಲ್ಲ ಅಂತ ಅನ್ಕೊಂಡು ಬಾಳ್ತಾನೆ ಇರ್ತೀರಾ. ಇದಕ್ಕೆ ಇದೇ ಉತ್ತರ. ಅನ್ಲೆಸ್ ಸ್ವಾಮೀಜಿಯವರು ಹೇಳ್ತಾರೆ, enriching is life. Enriching ಅಂದ್ರೆ ಸಮೃದ್ಧಗೊಳಿಸೋದು. Enriching is life ಅಂತ ಹೇಳ್ತಾರೆ. ನಮ್ಗೆಲ್ರಿಗೂ ಆಶ್ರಮದಲ್ಲಿ ಇರುವವ್ರಿಗೆ ಎಲ್ರಿಗೂ ಅವರ ಒಂದೇ ವಿಷಯ ಹೇಳೋದು, ನೀವು ಏನೇ ಮಾಡ್ತಾ ಇದ್ರು ಅದರಿಂದ ಇನ್ನೊಬ್ಬರಿಗೆ ಒಳ್ಳೇದಾಗುವಂಗೆ, ಅವ್ರಿಗೊಂದು ಹೆಲ್ಪ್ ಆಗುವಂಗೆ, ಅವ್ರ ಜೀವನದಲ್ಲಿ ಒಂದು ವ್ಯಾಲ್ಯೂ ಆ್ಯಡ್ ಆಗುವಂಗೆ ಮಾಡಲೇಬೇಕು, ಇಲ್ಲ ಅಂದ್ರೆ ಆ ಕೆಲಸನೇ ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಪ್ರತಿ ಒಂದು ವಿಷಯನೂ ಏನೇ ಇಲ್ಲ, ನೀವು ಕಸ ಗುಡಿಸ್ತಾ ಇದ್ರೂನು ನಿಮ್ಗೆ ನಿಮ್ಮ ಕೆಲಸ ಗುಡಿಸೋದು ಅಂತ ಹೇಳಿ ಇದ್ರೂನು ಅದನ್ನ ನೀವು ಛೆ ಈ ಕೆಲಸ ಗುಡಿಸೋ ಕೆಲಸ ನಾನು ಮಾಡ್ಬೇಕಪ್ಪ ಇವಾಗ ಹೇಳ್ಕೊಂಡು ನೀವು ಮಾಡ್ಬೋದು. ಕಿರಿಕಿರಿ ಮನ್ಸಿನೊಳಗಡೆ ಕಿರಿಕಿರಿ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಈ ಕೆಲಸನೂ ನಾನೇ ಮಾಡ್ಬೇಕಂತ ಹೇಳ್ಕೊಂಡು ಮಾಡ್ಬೋದು. ಅಥವಾ ಈ ದಾರಿನಲ್ಲಿ 10 ಜನ ನಡ್ಕೊಂಡು ಹೋಗ್ತಾರೆ, ಅವರ ಕಾಲಿಗೆ ಕಲ್ಲು ಮುಳ್ಳು ಎಲ್ಲ ತಾಗದ ಹಾಗೆ ನಾನು ಈ ಕಸವನ್ನ ಗುಡಿಸಿ ಈ ಹಾದಿಯನ್ನ ಚೆನ್ನಾಗಿ ನೀಟಾಗಿ ಇಟ್ಕೊಳ್ತೀನಿ, ಜನರಿಗೆ ಒಳ್ಳೇದಾಗ್ಲಿ, ಅವರಿಲ್ಲಿ ನಡೆಯುವಾಗ ಅವರಿಗೆ ಆ ಸುಖ ಸಿಗ್ಲಿ, ಯಾವ ತೊಂದರೆಯೂ ಆಗದ ಹಾಗೆ ಅವರು ನಡೀಲಿ ಹೇಳುವ ಆ ನೆಲೆಯಿಂದನೂ ನೀವು ಕೆಲಸ ಮಾಡ್ಬೋದು. ಆ ನೆಲೆಯಿಂದ ಕೆಲಸ ಮಾಡುವಾಗ ನಿಮಗೆ ಒಂದು ತೃಪ್ತಿ ಸಿಗತ್ತೆ, ನೀವು ಮಾಡುವ ಕೆಲಸದವು ಅಷ್ಟು ನೀಟಾಗಿರತ್ತೆ, ಆ ನಡೆಯುವ ಜನರಿಗೂ ಖುಷಿ ಸಿಗತ್ತೆ. ನೀವು ಪ್ರತಿ ಕ್ಷಣ ಪ್ರತಿ ನಿಮಿಷ ಇನ್ನೂ ಏನ್ ಮಾಡ್ಬೋದು, ಇನ್ನೂ ಯಾವ ರೀತಿ ಇಂಪ್ರೂವ್ ಮಾಡ್ಬೋದು ಅಂತ ನೀವು ಯೋಚನೆ ಮಾಡ್ತೀರಾ. ಇನ್ನೊಬ್ಬರಿಗೆ ನಾವು ಹೆಲ್ಪ್ ಮಾಡುವ ನೆಲೆಯಿಂದ, ಆ ಯೋಚನೆಯಿಂದ ನಾವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡುವಾಗ ನಾವು ಪ್ರತಿ ಕ್ಷಣ ಇನ್ನೂ ಇನ್ನೂ ಏನ್ ಮಾಡ್ಬೋದು, ಇನ್ನೂ ಜಾಸ್ತಿ ಏನ್ ಮಾಡ್ಬೋದು, ಇನ್ನೂ ಏನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರತ್ತೆ ಅಂತ ನಾವು ಆ ರೀತಿ ಯೋಚನೆ ಮಾಡ್ತೀವಿ. ಆ ರೀತಿ ಯೋಚನೆ ಮಾಡುವವರೇ ಸಕ್ಸಸ್ಫುಲ್ ಆಗೋದು ಯಾವಾಗ್ಲೂ. ಇದೊಂದು secret ಕಲ್ತ್ಕೊಳ್ಳಿ. ನಾನು ಯಾಕಪ್ಪ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ತಿಳ್ಕೊಬೇಡಿ, ಅವ್ರು ನನಗೆ ಹೆಲ್ಪ್ ಮಾಡ್ಲಿಲ್ಲ ನಾನು ಯಾಕೆ ಹೆಲ್ಪ್ ಮಾಡ್ಬೇಕು ಅಂತ ತಿಳ್ಕೊಬೇಡಿ. ನೀವು ಯಾವಾಗ ಆ ಫಲ ನನಗೆ ಫಲ ಸಿಗ್ಬೇಕು ಅಂತ ಹೇಳುವ ಆ ಆಸೆಯನ್ನು ಬಿಟ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ ಹೇಳುವ ಆ ನೆಲೆಯಿಂದ ನೀವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡುವಾಗ ನೀವು 100% ಅಲ್ಲ, 1000% ಸಕ್ಸಸ್ಫುಲ್ ಆಗ್ತೀರಾ. ಎಲ್ಲಾ ವಿಷಯದಲ್ಲಿಯೂ, business ವಿಷಯದಲ್ಲಿ ಮಾತ್ರ ಅಲ್ಲ, ನಿಮ್ಮ ಜೀವನದಲ್ಲಿಯೂ ಸಹ. ಜೀವನದಲ್ಲಿ ಸಕ್ಸಸ್ಫುಲ್ ಆಗೋದು ಅಂದ್ರೆ ಏನು ಹೇಳಿ? ಮನಸ್ಸಿಗೆ ನೆಮ್ಮದಿ ಸಿಗೋದು. ಇಲ್ಲ ಅಂದ್ರೆ ಜೀವನದಲ್ಲಿ ಸಕ್ಸಸ್ಫುಲ್ ಅಂತ ಹೇಳಕ್ ಬರಲ್ಲ. Business ಅಲ್ಲಿ ಸಕ್ಸಸ್ಫುಲ್ ಅಂತ ಹೇಳ್ಬೋದು, ಬಟ್ ಜೀವನದಲ್ಲಿ ಸಕ್ಸಸ್ಫುಲ್ ಅಂತ ಹೇಳಕ್ ಬರಲ್ಲ ಅಲ್ವಾ? ಸೊ ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ಬೇಕು ಅಂತ ಹೇಳಿದ್ರೆ ಈ ಸಮೃದ್ಧಗೊಳಿಸುವ ಆ ಕ್ವಾಲಿಟಿಯನ್ನ ಆ್ಯಡ್ ಮಾಡಿ ನಿಮ್ಮ ಎಲ್ಲಾ ಕೆಲಸಗಳಲ್ಲಿಯೂ, ಎಲ್ಲಾ ಮಾತಿನಲ್ಲಿಯೂ, ಎಲ್ಲಾ ವಿಷಯಗಳಲ್ಲಿಯೂ ಇದೊಂದು ಆ್ಯಡ್ ಮಾಡಿದ್ರೆ ಸಾಕು, ನೀವು ಯಾವಾಗ್ಲೂ ಸುಖ ಶಾಂತಿ ಆನಂದದಲ್ಲಿ ಬಾಳ್ತೀರಾ. ಸೊ ನೀವು ಸುಖ ಶಾಂತಿ ಆನಂದದಲ್ಲಿ ಬಾಳ್ಲಿ ಅಂತ ನಾವು ಬಯಸ್ತೇವೆ, ಪ್ರಾರ್ಥನೆ ಮಾಡ್ತೇವೆ. ಏನೇ ಪ್ರಶ್ನೆ ಇದ್ರೂ ನಮ್ಮ ಹತ್ರ ಕೇಳ್ಕೊಳ್ಳಿ, ನಮ್ಮ ಕ್ಲಾಸ್ಗಳನ್ನ ಅಟೆಂಡ್ ಆಗಿ ನಾವು ಕಲಿಸ್ತೀವಿ ನಿಮ್ಗೆ ಹೇಗೆ ಒಳಗಡೆ ಇರುವ ಆ ನೆಲೆಯನ್ನ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋದು, ಹೇಗೆ ಆ ಸದಾಶಿವನ ಹಾಗೆ ಬಾಳೋದು ಹೇಳೋ ಬಗ್ಗೆ. ನಮ್ಮ ಪ್ರೋಗ್ರಾಮ್ಸ್ ಬಗ್ಗೆ ಏನಾದ್ರು ಪ್ರಶ್ನೆ ಇದ್ರೆ ಅಂತ ಇದ್ರೆ ಖಂಡಿತವಾಗಿಯೂ ಕೇಳ್ಕೊಳ್ಳಿ. 8970975882 ಹೇಳುವ ನಂಬರ್ಗೆ ಫೋನ್ ಮಾಡಿ ಕೇಳ್ಕೊಬೋದು, ಅಥವಾ ಕೆಳಗಡೆ ಇರುವ ಕಮೆಂಟ್ಸ್ ಸೆಕ್ಷನ್ನಲ್ಲಿ ನಿಮ್ಮ ಪ್ರಶ್ನೆಯನ್ನ ಕೇಳ್ಕೊಬೋದು. 100% ಉತ್ತರ ಸಿಗತ್ತೆ. ಮುಂದಿನ ವಿಡಿಯೋ ತನಕ nithyanandam.